ಮೋದಿ ಅವರು ಆಗಮಿಸ್ತಾ ಇದ್ದಾರೆ, ಒಂದು ರೀತಿಯ ದೊಡ್ಡ ಉತ್ಸಾಹ ಕಾರ್ಯಕರ್ತರಲ್ಲಿ ಮನೆ ಮಾಡಿದೆ. ಅಭಿವೃದ್ಧಿಯ ದೃಷ್ಟಿಯಿಂದ ಇದು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ತೀವಿ ಸರ್?
ರಾಜ್ಯ ಸರ್ಕಾರದ ಅಭಿವೃದ್ಧಿ ಕಾರ್ಯಕ್ರಮಗಳು ಇಲ್ಲದೇ ಇರತಕ್ಕಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಈ ಅಭಿವೃದ್ಧಿ ಕಾರ್ಯಕ್ರಮಗಳು ಜನರಿಗೆ ಒಂದು ರೀತಿಯ ಸಂತೋಷ ಮತ್ತು ಸಡಗರವನ್ನು ಉಂಟು ಮಾಡಿದೆ. ಈ ರಜಾ ದಿನ ಭಾನುವಾರವೂ ಕೂಡ ಮೋದಿಜಿಯವರು ಬೆಂಗಳೂರಿಗೆ ಬರ್ತಾರೆ ಅನ್ನೋ ಕಾರಣಕ್ಕೆ ಎಲ್ಲರೂ ಕೂಡ ಮನೆಗಳನ್ನು ಬಿಟ್ಟು ಹೊರಗಡೆ ಬಂದು ಇವತ್ತು ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದೇ ಮೋದಿಜಿಯವರನ್ನ ಜನ ಪ್ರೀತಿ ಮಾಡ್ತಾರೆ, ವಿಶ್ವಾಸ ಮಾಡ್ತಾರೆ ಅನ್ನೋದಕ್ಕೆ ಇದು ಕೂಡ ಒಂದು ನಿದರ್ಶನ. ಇವತ್ತು ಉತ್ತಮವಾದ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇದನ್ನು ನೋಡಿ ರಾಜ್ಯ ಸರ್ಕಾರಕ್ಕೆ ಹೊಟ್ಟೆ ಉರಿ ಕೂಡ ಪ್ರಾರಂಭ ಆಗಿದೆ.
ಪ್ರೋಟೋಕಾಲ್ ವಿಚಾರದಲ್ಲಿ ಇದೇ ಕಾರಣಕ್ಕೂ
ಎಡವಟ್ಟುಗಳು ವಿರೋ ವಿರೋಧ ಪಕ್ಷದ ನಾಯಕರ ಹೆಸರುಗಳನ್ನ ಇವರು ಮಾಡಬೇಕಾಗಿತ್ತು. ಅದು ಸ್ಟೇಟ್ ಇದು ಪ್ರೋಟೋಕಾಲ್ ಪ್ರಕಾರ ಅವರು ಮಾಡಬೇಕಾಗಿತ್ತು, ಮಾಡಿಲ್ಲ ಅಂತಕ್ಕಂಥದ್ದು ನಮಗೂ ಇದಿದೆ. ಪದೇ ಪದೇ ಪ್ರೋಟೋಕಾಲ್ನ ಬಗ್ಗೆ ಮಾತಾಡೋದು, ಕೇಂದ್ರ ಕೇಂದ್ರದ ಕಾರ್ಯಕ್ರಮ ಇರ್ಬೋದು, ರಾಜ್ಯದ ಕಾರ್ಯಕ್ರಮ ಇರ್ಬೋದು. ರಾಜ್ಯದಲ್ಲಿ ನಡೆಯುವಾಗ ಅದು ರಾಜ್ಯ ಸರ್ಕಾರದ ಮುಖಾಂತರವೇ ನಡೀತದೆ. ಆದ್ರಿಂದ ಇವರು ಪ್ರೋಟೋಕಾಲ್ ಮಾಡುವಲ್ಲಿ ಇದನ್ನ ವ್ಯತ್ಯಾಸ ಮಾಡಿದ್ದಾರೆ. ಇದಕ್ಕೆ ನಾವು ಎಲ್ಲಿ ಕ್ರಮ ಜರುಗಿಸಬೇಕು ಅದನ್ನು ಕೂಡ ನಾನು ಮಾಡ್ತೇನೆ. ಅಲ್ಲ, ಅದು ಗೊತ್ತಿಲ್ಲ, ಅದು ಮೋಸ್ಟ್ಲಿ ಕಾಂಗ್ರೆಸ್ನವರ ಟಾರ್ಗೆಟ್ ಇರಬೇಕು. ಏ ನಾವು ಯಾಕೆ ಏನು ತಲೆ ಕೆಡಿಸ್ಕೊಳ್ಳೋದಿದೆ ಅವರ ಬಗ್ಗೆ ಅಂತ. ಕಾಂಗ್ರೆಸ್ನ ಸಂಸ್ಕೃತಿ ಅದೇ ಅಲ್ವೇ? ಅದರಿಂದಾಗಿ ನಾವೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅದನ್ನ ಅಲ್ಲಿ ಯಾವ ವೇದಿಕೆಯಲ್ಲಿ ಅದರ ಬಗ್ಗೆ ಪ್ರಶ್ನೆ ಮಾಡಬೇಕು ಮಾಡ್ತೇವೆ. ನೋಡಿ, ಕಾಂಗ್ರೆಸ್ನ ಸಂಸ್ಕೃತಿ ಅದು. ಬೇರೆಯವರನ್ನು ತಡೆಯೋದೇ ಅವರ ಉದ್ದೇಶ. ಅವರಿಂದ ಏನೂ ಮಾಡೋಕ್ಕಾಗಲ್ಲ, ಅವರಿಂದ ಏನು ಮಾಡೋಕ್ಕಾಗಲ್ಲ, ಇನ್ನೊಬ್ಬರನ್ನ ಮಾಡೋಕ್ಕೂ ಬಿಡೋದಿಲ್ಲ. ಸೊ ಇದು ಇದು ಜನರು ನೋಡಿ, ಜನರ ವಿಶ್ವಾಸ ಯಾರ ಬಗ್ಗೆ ಇರ್ತದೋ ಅವರು ಹೆದರಬೇಕಾಗಿಲ್ಲ. ಜನ ಯಾವತ್ತೂ ಮೋದಿಯವರನ್ನ ಗೌರವಿಸ್ತಾರೆ. ಬೆಂಗಳೂರು ಅಂತಂದ್ರೆ ಮೋದಿಯವರಿಗೂ ಅಷ್ಟೇ ಪ್ರೀತಿ ವಿಶ್ವಾಸ ಇದೆ. ಜನರು ಕೂಡ ಅವರನ್ನು ವಿಶ್ವಾಸಕ್ಕೆ ತಗೊಂತಾರೆ.
ಖರೀದಿ ಮಾಡಿ
ಅದು ಸತ್ಯ ಅಲ್ವೇ? ಅವರೇ ಜೊತೆಯಲ್ಲಿದ್ದವರು. ಇನ್ನೂ ಒಂದು ಮುಂದೆ ಹೋಗಿ ನಾನೇ ಹೇಳ್ತೇನೆ, ಎರಡ್ ಸಾವಿರದ ಆರರಲ್ಲಿ ಕಾಂಗ್ರೆಸ್ನವರು ಬಂದಾಗ ಬಿಜೆಪಿ ಸರ್ಕಾರ ಇತ್ತು, ಕುಮಾರಸ್ವಾಮಿ ಬಿಜೆಪಿ ಮತ್ತು ಜನತಾದಳದ ಸರ್ಕಾರ ಇತ್ತು. ಕುಮಾರಸ್ವಾಮಿ ಅವರು ಅವಾಗ ಮುಖ್ಯಮಂತ್ರಿಗಳಾಗಿದ್ರು. ಅವರು ಶೆಡ್ ಹೊಡೆದು ಅವ್ರನ್ನ ಸೋಲಿಸಬೇಕು ಅಂತ ಹೋಗಿದ್ದಾಗ ಆವತ್ತು ಕೂಡ ಆಗಿದ್ದು ಖರೀದಿನೇ, ಆವತ್ತು ಆಗಿದ್ದು ಖರೀದಿನೇ. ಆಗ ನಾನೇ ಪ್ರತ್ಯಕ್ಷ ಸಾಕ್ಷಿ ಇದ್ದೆ, ಗೊತ್ತಾಯ್ತಾ? ಇದು ಖರೀದಿ ಅನ್ನೋದು ಕಾಂಗ್ರೆಸ್ಗೆ ರಕ್ತದಲ್ಲೇ ಬಂದಿರತಕ್ಕಂಥದ್ದು. ಮೋಸ ಮಾಡೋದು, ವಂಚನೆ ಮಾಡೋದು ಕಾಂಗ್ರೆಸ್ನ ಸಂಸ್ಕೃತಿ. ಇದನ್ನ ಈಗ ಅವರು ತಿರ್ಚಲಿಕ್ಕೆ ಹೋದ್ರೆ ಆಗತ್ತಾ? ಆಮೇಲೆ ಏನು ಅಪಾದನೆಗಳು ಮಾಡಿದಾರೋ ಎಲ್ಲವೂ ಕೂಡ ಎಲ್ಲ ಬೋಗಸ್ ಅಪಾದನೆಗಳು. ಯಾರಾದರೂ ತೀರ್ಕೊಂಡವರು ಯಾರಾದರೂ ತೀರ್ಕೊಂಡವರು ವೋಟರ್ ಲಿಸ್ಟ್ ಅಲ್ಲಿ ಇರ್ತಾರೆ ಅಂತಂದ್ರೆ ಏನರ್ಥ? ತೀರ್ಕೊಂಡ ತಕ್ಷಣನೇ ತೀರ್ಕೊಂಡ ತಕ್ಷಣ ಏನದು ಆನ್ಲೈನ್? ತೀರ್ಕೊಂಡ ತಕ್ಷಣನೇ ಅವರು ಅವ್ರು ವೋಟ್ ವೋಟ್ ಆಯ್ತು ಅಂತ ಡಿಲೀಟ್ ಆಗುತ್ತಾ? ಇದು ಆನ್ ಆನ್ಲೈನ್ ಅಲ್ಲ. ಯಾರಾದ್ರೂ ಅಫಿಡವಿಟ್ ಕೊಡಬೇಕು ಎಲೆಕ್ಷನ್ ಕಮಿಷನ್ಗೆ, ಒಬ್ರು ಇಂಥವ್ರು ತೀರ್ಕೊಂಡಿದ್ದಾರೆ, ಅವ್ರ ವೋಟನ್ನು ತೆಗೀರಿ ಅಂತ ಹೇಳ್ಬೇಕು. ಹೇಳಲಿಲ್ಲ ಅಂದ್ರೆ ಅವ್ರೇನ್ ಮಾಡ್ತಾರೆ? ಅಥವಾ ಈ ನೀವು ಬೂತ್ ಲೆವೆಲ್ ವರ್ಕರ್ಸ್ ಏನಕ್ಕೆ ಇಟ್ಟಿದ್ದೀರಿ? ಅವ್ರು ಮಾಡ್ಬೇಕಾಗಿರೋ ಕೆಲಸ ಅವ್ರು ಮಾಡ್ಲಿಲ್ಲ ಅಂತಂದ್ರೆ ಎಲೆಕ್ಷನ್ ಕಮಿಷನ್ ಏನ್ ತಪ್ಪಿರುತ್ತೆ? ಆಮೇಲೆ ಎರಡು ಕಡೆ ಫೋಟೋ ಇರ್ತದೆ ಅಂದ್ರೆ ಒಂದ್ ಕಡೆ ಅಡ್ರೆಸ್ ಅಲ್ಲಿ ಫೋಟೋ ಇರಬಹುದು, ಅದೇ ಅವನು ಬೇರೆ ಕಡೆ ಅಡ್ರೆಸ್ಗೆ ಬಾಡಿಗೆ ಮನೆಯವರು ಹೋದಾಗ ಅಲ್ಲಿ ಅವನದು ಮತ್ತೆ ಅಲ್ಲೇ ತೆಗೀದೆ ಅಲ್ಲೇ ಇರ್ತದೆ, ಅದಕ್ಕೆ ಏನ್ ಮಾಡಕ್ಕಾಗ್ತದೆ? ಅಲ್ಲೂ ಇರ್ಬೋದು. ಇಂಥವುಗಳನ್ನ ಸಿಮಿಲರ್ ಐಡೆಂಟಿಟಿ ಆಫ್ ಫೋಟೋಸ್ ತೆಗಿಬೇಕು ಅಂತ ನಾವು ಹೋರಾಟ ಮಾಡಿದಾಗ ಇವರೆಲ್ಲ ಅದಕ್ಕೆ ಏನೆಲ್ಲ ನೋಡಿ ಎಲ್ಲರನ್ನೂ ತೆಗಿಯಕ್ ನೋಡ್ತಿದ್ದಾರೆ ಅಂತಂದ್ರು. ಈಗ ಬಿಹಾರದಲ್ಲಿ ತೆಗಿಯಕ್ ಶುರು ಮಾಡಿದ್ಮೇಲೆ ಇಲ್ಲಿ ಶುರು ಆಯ್ತಾ ನಿಮ್ಗೆ? ಬಿಹಾರದಲ್ಲೂ ತೆಗಿಯಕ್ ಹೇಳಿ, ಹಾಗಾದ್ರೆ ಯಾಕೆ ತೆಗಿಬೇಡಿ ಅಂತ ಹೇಳ್ತಾ ಇದ್ದೀರ? ಅಲ್ಲಿ ನಿಮ್ದು ಡಬಲ್ ಗೇಮ್ ಅಲ್ವಾ? ಕಾಂಗ್ರೆಸ್ನ ಈ ಕಳ್ಳ ಈ ಕಳ್ಳ ನಡೆಗೆ ಜನ ಒಪ್ಪೋದಿಲ್ಲ. ಇವತ್ತು ಇಬ್ರಾಹಿಂ ಅವರು ಹೇಳಿದ್ದಾರೆ, ಸಿದ್ದರಾಮಯ್ಯನವರು ಓಟ್ ಕಳ್ಳ ಅಂತ ಅವರು ಹೇಳಿದ್ದಾರೆ. ಇದು ನಾನು ನಾನು ಹೇಳೋದು ಬೇಕಾಗಿಲ್ಲ, ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ ಸಿದ್ದರಾಮಯ್ಯ ಓಟ್ ಕಳ್ಳ. ನಾನೇ ಜೊತೆಯಲ್ಲಿದ್ದೆ, ಮೂರ್ ಸಾವಿರ ಓಟು ಅವತ್ತು ನಾವು ಕದ್ವಿ. ಆ ರೀತಿ ಖರೀದಿ ಮಾಡದೇ ಇದ್ದಿದ್ರೆ ಅವ್ರ ಮುಖ್ಯ ಇದು ಶಾಸಕರೇ ಆಗ್ತಿರ್ಲಿಲ್ಲ, ಎರಡೂ ಕಡೆಯಲ್ಲಿ ಸೋಲ್ತಿದ್ರು. ಇದಕ್ಕೆ ನಾನು ಸಾಕ್ಷ್ಯ ಕೊಡ್ಬೇಕಪ್ಪ? ಇಬ್ರಾಹಿಂ ಅವ್ರು ಕೊಡ್ತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.